ಹಾಯ್, ನಮಸ್ತೆ, welcome back to. ಇವತ್ತಿನ ವಿಷಯ ಬಂದುಬಿಟ್ಟು ಯಾರು ಸಾಲ ಮಾಡ್ಕೊಂಡಿದ್ದಾರೆ ಮತ್ತು ಯಾರಿಗೆ ಹಣ ಕೊಟ್ಟು ವಾಪಸ್ ಬರದೇ ಇರೋ ಥರ ಆಗಿದೆ ಅಂದರೆ, ಇವಾಗ ದುಡ್ಡು ಕೊಟ್ಟಿರ್ತೀರ, ವಾಪಸ್ ಕೊಡ್ತಾ ಇರೋಂಗಿಲ್ಲ ಅಂಥವರಿಗೆ, ಮತ್ತು ಇನ್ನೂ ಸಾಲನ ತುಂಬ ಜಾಸ್ತಿ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿರ್ತಾರಲ್ಲ ಅಂಥವರಿಗೆ ಎಲ್ಲರಿಗೂ ಹೆಲ್ಪ್ ಆಗುವಂಥ ಒಂದು ಒಳ್ಳೆಯ ಮ್ಯಾನಿಫೆಸ್ಟೇಷನ್ ವರ್ಕನ್ನ ತೊಗೊಂಬಂದಿದ್ದೀನಿ. ಸೊ ಯಾವ ರೀತಿ ಮಾಡೋದು ಅಂಥೇಳಿ ಎಲ್ಲ ಡೀಟೇಲಾಗಿ ತಿಳಿಸ್ಕೊಡ್ತೀನಂತ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಬನ್ನಿ, ಇವತ್ತು ಯಾವ ರೀತಿ ನಾವು ಸಾಲ ಬಾಧೆ ಮತ್ತು ಕೊಟ್ಟ ಹಣವನ್ನು ಮರಳಿ ಬರೋ ಥರ ಹೇಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡ್ತೀನಂತ. ಸೊ ಹಿಂದೆ ಇವಾಗಲೇ ತುಂಬ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ, ಏನಾದರೂ ಡೌಟ್ಸ್ ಇದ್ದರೆ ಹೋಗಿ ಚೆಕ್ ಮಾಡ್ಬೋದು. ಸೊ ಏನಪ್ಪ ಅಂದರೆ, ನಾನು ಹಿಂದೆ ಹಾಕಿದ್ದೆ 369 ಮೆಥಡು, ಆಮೇಲೆ 55x5, ಆಮೇಲೆ ವಾಟರ್ ಮ್ಯಾನಿಫೆಸ್ಟೇಷನ್ ಮೂರರ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಅಲ್ಲಿ ಬಂದಿರೋ ಕಾಮೆಂಟ್ಸು ಮುಖ್ಯವಾಗಿ ನೋಡಿದಾಗ ನನಗೆ ಈ ಕೊಟ್ಟಿರೋ ಹಣ ನನ್ನ ಫ್ರೆಂಡಿಗೆ ಕೊಟ್ಟೆ, ವಾಪಸ್ ಕೊಡ್ತಾ ಇಲ್ಲ, ಏನು ಮಾಡಬೇಕು ಹೇಳಿ ಸಿಸ್ಟರ್ ಅಂತ ಹೇಳಿ ಕೇಳಿದರು. ಆಮೇಲೆ ನಾನು ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ದೀನಿ, ಮನೆಗೋಸ್ಕರನೂ ಮತ್ತೇನು ಎದಕ್ಕೆದಕ್ಕೋ ಸಾಲಗಳ ತುಂಬ ಮಾಡ್ಕೊಂಡಿರ್ತಾರೆ. ಸೊ ನಾನು ತುಂಬ ಸಾಲ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಸಾಲ ತೀರ್ಸೋಕೆ ಆಗ್ತಿಲ್ಲ, ಎಷ್ಟೇ ಕಷ್ಟಪಟ್ಟು ದುಡಿದ್ರು ನನ್ನ ಸಾಲನೇ ತೀರ್ತಿಲ್ಲ, ಏನು ಮಾಡಬೇಕು ಹೇಳಿ ಸಿಸ್ಟರ್, ಯಾವ ರೀತಿ ಮಾಡಬೇಕು, ನೀವು ಹೇಳಿರೋ ಥರ ಡೀಟೇಲ್ ವಿಡಿಯೋ ನನಗೆ ನೋಡಿದ್ದೀನಿ, ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿಲ್ಲ, ಸ್ವಲ್ಪ ಇನ್ನಷ್ಟು ಡೀಟೇಲಾಗಿ ತಿಳಿಸ್ಬಿಟ್ಟು ವಿಡಿಯೋನ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ರು. ಸೊ ಹಾಗಾಗಿ ಅವರೆಲ್ಲರಿಗೋಸ್ಕರ ನಾನು ತುಂಬ ಟಾಪಿಕ್ಸ್ ಅಂದರೆ ಯಾವ್ಯಾವುದಕ್ಕೆ ಇದು ಯಾವುದ್ಯಾವುದಕ್ಕೆ ಯಾವ ರೀತಿ ಮಾಡಬೇಕು ಅಂಥೇಳಿ ಸುಮಾರು ವಿಷಯಗಳನ್ನ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿರೋದಕ್ಕೆ ಅರ್ಥ ಆಗಿಲ್ಲ ಅಂತ ಹೇಳಿದರು. ಹಾಗಾಗಿ ಇವತ್ತು ನಾನು ಮುಖ್ಯವಾಗಿ ಎರಡೇ ವಿಷಯದ ಬಗ್ಗೆ ಹೇಳಬೇಕಂತೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಡೀಟೇಲಾಗಿ ನೋಡಿ, ಖಂಡಿತ ಅರ್ಥ ಆಗುತ್ತೆ. ಏನಪ್ಪ ಅಂದರೆ, ನಾವು ಯೂನಿವರ್ಸಿಗೆ ಯಾವ ರೀತಿ ತಿಳಿಸೋದ್ರಿಂದ ಅವರು ವರ್ಕ್ ಮಾಡ್ತಾರೆ ಅಂತ ನೋಡೋದಾದರೆ, ಮೊದಲು ಇವಾಗ ಮೇನಾಗಿ ತಲೆಯಲ್ಲಿಟ್ಕೊಳ್ಳಿ, ಕೇಳುವಾಗ ಈ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಏನಪ್ಪ ಅಂದರೆ, ಮೊದಲು ನೀವು ಯೂನಿವರ್ಸ್ಗೆ ಕೇಳ್ತಾ ಇದ್ದೀರಿ ಅಂದರೆ, ಯೂನಿವರ್ಸ್ ಅಂದರೆ ಯಾರು ಅಂತ ಈಗಾಗಲೇ ತಿಳಿಸಿದ್ದೀನಿ. ಅದೇ ಈ ಭೂಮಿ ಮತ್ತು ಆಕಾಶ, ಈ ಸೂರ್ಯ, ಆಮೇಲೆ ಜಲ, ವಾಯು, ಅಗ್ನಿ ಏನಿದೆಯಲ್ಲ ಇವೇ ಯೂನಿವರ್ಸು. ಏನಪ್ಪ ಅಂದರೆ ಪ್ರತಿಯೊಂದು ಈ ಭೂಮಿ ಮೇಲೆ ಎಲ್ಲವೂ ನಡೆಯುತ್ತಿರುವುದು ಅವುಗಳ ಕೈಯಿಂದಾನೇ. ಸೊ ಹಾಗಾಗಿ ನೀವು ಏನು ಕೇಳ್ಕೊತಿರ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಯಾವ ರೀತಿ ಕೇಳ್ತಿರೋ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಏನಂದರೆ, ಕೇಳೋ ಮುಂಚೆ ನೀವು ಯಾವ ರೀತಿ ಕೇಳಬೇಕಂದ್ರೆ, ನಿಮಗೆ ಈಗಾಗಲೇ ಬೇಕಾಗಿರೋದನ್ನು ಕೇಳಬಾರ್ದು. ಸೊ ಬೇಕಾಗಿರೋದು ಅಂದರೆ, ಇವಾಗಲೇ ನೀವು ಊಟ ಮಾಡ್ಬೇಕು ಅಂದ್ಕೊಂಡಿರ್ತೀರ ಅಂತ ತಿಳ್ಕೊಳ್ಳಿ, ಆಯಿತಾ? ಊಟ ಮಾಡಬೇಕಂದ್ರೆ ಯೂನಿವರ್ಸ್ಗೆ ನೀವು ಊಟ ಕೇಳಬೇಕಂದ್ರೆ ಯಾವ ರೀತಿ ಕೇಳಬೇಕಂದ್ರೆ, ಯೂನಿವರ್ಸ್, ನೀ ಈಗಾಗಲೇ ನಾನು ಹೊಟ್ಟೆ ತುಂಬ ಊಟ ಮಾಡಿ ತುಂಬ ಖುಷಿಯಾಗಿದ್ದೇನೆ, thank you ಅಂತ ಹೇಳಬೇಕು. ಓ ಸೊ ಅರ್ಥ ಆಗಲಿಲ್ವಾ? ಏನಪ್ಪ ಅಂದರೆ ಇವಾಗ ನೀವು ಸಾಲ ಮಾಡ್ಕೊಂಡಿದ್ದೀರಲ್ವಾ, ಸೊ ಹಾಗಾಗಿ ನೇರವಾಗಿ ಹೇಳಬೇಕಂದ್ರೆ ಯೂನಿವರ್ಸ್ ನನ್ನ ಎಲ್ಲ ಸಾಲವನ್ನು ತೀರಿಸಿ ನಾನು ಖುಷಿಯಾಗಿದ್ದೇನೆ ಅಂತ ಹೇಳಬೇಕು. ಸೊ ಇಲ್ಲ ಅಂದರೆ ಬೇರೆ ಹೇಳಬೇಕಂದ್ರೆ ಏನಾದರೂ ಯಾರಾದರೂ ನಿಮಗೆ ಏನಾದರೂ ತುಂಬ ಹತ್ತಿರ ಆಗ್ಬೇಕು ಅಂದ್ಕೊಂಡಿದ್ರೆ, ಇವರ ಪ್ರೀತಿ ನನಗೆ ತುಂಬ ಸಿಕ್ಕಿದೆ, ಅವ್ರು ನನ್ನ ಜೊತೆಗಿದ್ದಾರೆ, ನಾನು ತುಂಬ ಖುಷಿಯಾಗಿದ್ದೀನಿ, thank you universe ಅಂತ ಹೇಳಬೇಕು. ಈ ರೀತಿ ಮೆಥಡ್ಸ್ ಇರ್ತಾವೆ. ಏನಪ್ಪ ಅಂದರೆ ನೀವು ಅವರು ನನ್ನ ಜೊತೆಗೆ ಬರಬೇಕು, ಯೂನಿವರ್ಸ್ನ ಅವ್ರು ನನ್ನ ಜೊತೆಗೆ ಬರಬೇಕಂದ್ರೆ ಯಾವುದೇ ರೀತಿ ವರ್ಕ್ ಆಗಂಗಿಲ್ಲ. ಆಲ್ರೆಡಿ ಅವರು ನನ್ನ ಜೊತೆಗೆ ಇದ್ದಾರೆ ಅಂದರೆ ಅವರು ನೀವು ಯಾರು ಕೇಳ್ಕೊಂಡಿರ್ತೀರಲ್ಲ ಅವ್ರು ನಿಮಗೆ ಜೊತೆ ಆಗ್ತಾರೆ, ಈ ರೀತಿ ಇರುತ್ತೆ. ಸೊ ಇವಾಗ ಏನಪ್ಪ ಅಂದರೆ ಆಲ್ರೆಡಿ ನೀವು ಊಟನ ಕೇಳಿರ್ತೀರಲ್ವ, ಹಾಗಾಗಿ ಆಲ್ರೆಡಿ ಊಟ ಮಾಡೀನಿ ಅಂತ ಹೇಳಬೇಕು. ಊಟ ಬೇಕಾಗಿದೆ ಅಂದರೆ ಮಾಡೀನಿ, ಆಲ್ರೆಡಿ ಊಟ ಆಗಿದೆ ನಂದು ಅನ್ನೋ ರೀತೀಲಿ ಹೇಳಬೇಕಾಗತ್ತೆ. ಸೊ ಇವಾಗ ನಾನು ಯಾವ ರೀತಿ ಬರೆದ್ಬಿಟ್ಟು ಮಾಡಬೇಕು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀನಿ. ಸೊ ತುಂಬ ಜನಕ್ಕೆ ಹಿಂದಿನ ವಿಡಿಯೋದಾಗ ಅರ್ಥ ಆಗಿಲ್ಲ. ಸೊ ಇವತ್ತು ನಾನು ನೇರವಾಗಿ ಬರೆದ್ಬಿಟ್ಟೆ ತೋರಿಸ್ತೀನಿ, ಒಂದೆರಡು ಉದಾಹರಣೆಯಾಗಿ ಬರೆದ್ಬಿಟ್ಟು ಇವತ್ತಿನ ವಿಡಿಯೋದಾಗ ಮ್ಯಾನಿಫೆಸ್ಟೇಷನ್ ಬಗ್ಗೆ ತೋರಿಸ್ತೀನಿ. ಅದು ಮುಖ್ಯವಾಗಿ ಸಾಲ ಮತ್ತು ಕೊಟ್ಟ ಹಣ ಹೊರಮಳಿ ಬರೋ ಥರ ಹೇಗೆ ಬರಿಬೇಕಂಥೇಳಿ ನೋಡ್ಕೊಂಬರೋಣಂತ ಬರ್ರಿ. ಅದಕ್ಕೆ ಅಂತನ ಡೈರಿ ಅಥವಾ ಮತ್ತೆ ಒಂದು ಚೆನ್ನಾಗಿರೋ ಬುಕ್ನ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ರೆಡ್ ಇಂಕನ್ನ ತಗೊಳ್ಳಿ, ಯಾವುದೇ ಕಾರಣಕ್ಕೂ ಬ್ಲೂ ಇಂಕ ಯೂಸ್ ಮಾಡಬೇಡಿ. ಸೊ ಇವಾಗ ನಾನು ಮೊದಲಿಗೆ ಬರೀತಿರೋದು ಅಂದರೆ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬರಬೇಕಾಗಿದೆ ಅಲ್ವಾ, ಇವಾಗ ಫಸ್ಟ್ ಪೇಮೆಂಟ್ ಬರಬೇಕಾಗಿದೆ ಅಲ್ವಾ, ಅದಕ್ಕೋಸ್ಕರ ನಾನು ಯೂಟ್ಯೂಬಿಂದ ಆಲ್ರೆಡಿ ಪೇಮೆಂಟ್ ಪಡ್ಕೊಂಡಿದ್ದೀನಿ ಅನ್ನೋ ರೀತಿಯಲ್ಲೇ ಖುಷಿಯಾಗಿರ್ತೀನಿ ಇಡೀ ದಿನ ಕೂಡ. ಸೊ ಆ ಪೇಮೆಂಟ್ನ ತೊಗೊಂಡು ಎಂಜಾಯ್ ಮಾಡ್ತಿದ್ದೀನಿ ಅನ್ನೋ ರೀತಿಯಲ್ಲೇ ಫೀಲ್ ಮಾಡ್ತೀನಿ. ಯಾವ ರೀತಿ ನಾವು ಫೀಲ್ ಮಾಡ್ತೀವಿ ಅದರ ಮೇಲೆ ವರ್ಕ್ ಆಗುತ್ತೆ. ಸೊ ಬರೆಯೋದಷ್ಟೇ ಅಲ್ಲ, ನಾವು ಅದೇ ಫೀಲಲ್ಲಿ ಇರಬೇಕಾಗತ್ತೆ. ಅದಕ್ಕೆ ನಾವು ಏನು ಬರಿಬೇಕಂದ್ರೆ, ನಾನು ಯೂಟ್ಯೂಬಿಂದ 50,000 ಹಣವನ್ನು ಪಡೆದು ತುಂಬ ಖುಷಿಯಾಗಿದ್ದೀನಿ, ಧನ್ಯವಾದಗಳು ವಿಶ್ವಶಕ್ತಿ ಅಥವಾ ಯೂನಿವರ್ಸ್. ಈ ರೀತಿ ನಾವು ಆಲ್ರೆಡಿ ಪಡ್ಕೊಂಡು ಖುಷಿಯಾಗಿದ್ದೀವಿ ಅನ್ನೋ ರೀತಿ ಅವ್ರಿಗೆ ಹೇಳಿದರೆ, ಸೊ ಇವರಿಗೆ ಇದನ್ನು ಕೊಟ್ಟರೆ ಖುಷಿ ಆಗ್ತಾರೆ, ಇದರಿಂದ ಇವರಿಗೆ ಖುಷಿ ಸಿಗತ್ತೆ, ನಾವು ಇದನ್ನೇ ಕೊಡಬೇಕು ಅಂಥೇಳಿ ಯೂನಿವರ್ಸ್ ನಮಗೆ ಅದನ್ನೇ ಕೊಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಬೆಳಿಗ್ಗೆ 3 ಸರ್ತಿ, ಮಧ್ಯಾಹ್ನ 6 ಸರ್ತಿ, ಸಂಜೆಗೆ 9 ಸರ್ತಿ ಈ ರೀತಿ ಬರಿಬೇಕು. ಇವಾಗ ಸಾಲ ಬಾಧೆ ಇರೋರು ಏನು ಮಾಡಬೇಕು, ಯಾವ ರೀತಿ ಬರಬೇಕು, ಇದನ್ನು ತುಂಬ ಜನ ಕೇಳಿದ್ರಿ. ಸೊ ಸಾಲ ಇರುವವರು ಈಗ ನನಗೆ 5 ಲಕ್ಷ ಸಾಲ ಇದೆ ಅಂತ ಅಂದ್ಕೊಳ್ಳಿ. ಸೊ ಈಗ ನಾನು ನನ್ನ 5 ಲಕ್ಷವನ್ನು ಸಾಲವನ್ನು ತೀರಿಸಿ ನಾನು ತುಂಬ ಖುಷಿಯಾಗಿದ್ದೇನೆ, ಧನ್ಯವಾದಗಳು ವಿಶ್ವಶಕ್ತಿ ಅಂತ ಬರಿಬೇಕು.
ನಾನು ಆಲ್ರೆಡಿ ನನ್ನ 5 ಲಕ್ಷ ಸಾಲವನ್ನು ತೀರಿಸಿದ್ದೀನಿ, thank you universe ಅಥವಾ ಧನ್ಯವಾದಗಳು ಯೂನಿವರ್ಸ್ ಅಂತ ಹೇಳಬೇಕು. ಆಲ್ರೆಡಿ ತೀರ್ಸಿದ್ದೀರಾ ಅನ್ಕೋಬೇಕು. ಇನ್ನೂ ಇದ್ರೂ ತೀರ್ಸಿದ್ದೀರಾ, ಆಲ್ರೆಡಿ ತೀರ್ಸಿದ್ದೀನಿ ಅಂತಲೇ ಹೇಳಬೇಕು. ಹಾಗೆ ಹೇಳ್ತಾ ಬಂದರೆ ನಿಮ್ಮದು ಯಾವುದೋ ಒಂದು ಇದ್ರ ಮೂಲಕ ನಿಮ್ಮದು ಸಾಲ ಅಥವಾ ನಿಮ್ಮ ಕಡೆ ಕೆಲಸ ಆಗಿನೋ, ನಿಮ್ಗೆ ಬರಬೇಕಾಗಿರೋ ದುಡ್ಡು ಬಂದು ಹೇಗೋ ನಿಮ್ಮದು ಸಾಲ ತೀರತ್ತೆ ಖಂಡಿತ. ಈ ರೀತಿ ತುಂಬ ಜನ ಟ್ರೈ ಮಾಡಿದರು, ವಿಡಿಯೋ ಕೂಡ ಹಾಕಿದ್ದಾರೆ. ಸೊ ಖಂಡಿತ ವರ್ಕ್ ಆಗುತ್ತೆ, ಟ್ರೈ ಮಾಡಿ. ಆಮೇಲೆ 3 6 9 ಇದನ್ನು ಮಾತ್ರ ಚೆನ್ನಾಗಿ ನೆನಪಲ್ಲಿಟ್ಕೊಳ್ಳಿ. ಬೆಳಿಗ್ಗೆ 3 ಸರ್ತಿ, ಮಧ್ಯಾಹ್ನ 6 ಸರ್ತಿ, ಸಂಜೆಗೆ 9 ಸರ್ತಿ ಮಿಸ್ ಮಾಡದೆ ಬರಿಬೇಕು. ಅದು ಒಂದೇ ಟೈಮಲ್ಲಿ, ನೀವು ದಿನ ಯಾವ ಟೈಮಲ್ಲಿ ಬರ್ತೀರಲ್ಲ ಅದೇ ಟೈಮಲ್ಲೇ ಬರಿತಾ ಹೋಗಬೇಕಾಗತ್ತೆ. ಇದು ಬರಿಬೇಕಾದ್ರೆ ನಿಮ್ಮ ಮನಸ್ಸನ್ನು ಮೊದಲು ಫ್ರೆಶ್ ಮಾಡ್ಕೊಳ್ಳಿ. ಅಂದರೆ ದೀರ್ಘ ಉಸಿರು ತಗೊಂಡು ದೀರ್ಘವಾಗಿ ಉಸಿರು ಬಿಡುತ್ತಾ ಮೈಂಡು ಒಂದೇ ಕಡೆ ಇರುವಂತೆ, ಕೇಂದ್ರೀಕೃತವಾಗುವಂತೆ ಮೈಂಡನ್ನ ಫ್ರೆಶ್ ಮಾಡ್ಕೊಂಡು ಯಾವುದೇ ಚಿಂತೆ ಬೇರೆ ಗೊಂದಲಗಳು ತಲೆಯಲ್ಲಿ ಬರದಂತೆ ಸೊ ಒಂದೇ ಕಡೆ ಮನಸ್ಸು ಕೊಟ್ಟು ಇದಾಗಬೇಕಾಗಿದೆ, ನಾನು ಈ ರೀತಿ ಬರಿತಾ ಇದ್ದೀನಿ, ಇದನ್ನು ಮಾಡಬೇಕು ಅಂದ್ಕೊಂಡು ಮನಸ್ಸಲ್ಲಿಟ್ಕೊಂಡು ಸೊ ಬರಿತಾ ಹೋಗಿ. ಇನ್ನೊಂದು, ಇವಾಗ ನೀವು ಯಾರಿಗೋ ನಿಮ್ಮ ಫ್ರೆಂಡಿಗೋ ಕಷ್ಟ ಇದೆ ಅಂತ ದುಡ್ಡು ಕೊಟ್ಟಿರ್ತೀರ, ಇಲ್ವಾ ನಿಮ್ಮ ಯಾವುದೋ ಗೆಳೆಯ ಗೆಳತಿ ಯಾರೋ ಒಬ್ಬರು ನಿಮ್ಮ ರಿಲೇಟಿವ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರ, ವಾಪಸ್ ಕೊಡ್ತಾ ಇರಲ್ಲ ಅಂದ್ಕೊಳ್ಳಿ. ಅವರಿಗೆ ಏನಂದರೆ ಈಗಾಗಲೇ ನನಗೆ ದುಡ್ಡು ಕೊಟ್ಟಿದ್ದಾರೆ ಅಂದರೆ ನನ್ನ ಗೆಳೆಯ ನಾನು ಕೊಟ್ಟ ಹಣವನ್ನು ನನಗೆ ಮರಳಿ ಕೊಟ್ಟಿದ್ದಾನೆ, ಧನ್ಯವಾದಗಳು ವಿಶ್ವಶಕ್ತಿ. ಅಥವಾ ನಾನು ಕೊಟ್ಟ ಹಣವನ್ನು ನನ್ನ ಗೆಳತಿ ನನಗೆ ವಾಪಸ್ಸು ಕೊಟ್ಟಿದ್ದಾಳೆ, ನನಗೆ ತುಂಬ ಖುಷಿಯಾಗಿದೆ, ಧನ್ಯವಾದಗಳು ವಿಶ್ವಶಕ್ತಿ ಅಂತ ಬರಿಬೇಕು. ಹೇಗೆ ಅವರು ಕೊಟ್ಟಿದ್ದಾರೆ, ನಿಮ್ಗೆ ಕೊಟ್ಟಿರೋ ದುಡ್ಡನ್ನು ಆಲ್ರೆಡಿ ಕೊಟ್ಟಿದ್ದಾರೆ ಅನ್ನೋ ಫೀಲಲ್ಲಿ ಬರಿಬೇಕು. ಈ ರೀತಿ ಇದನ್ನು ಕೂಡ ಅದೇ ರೀತಿ ಬರಿತಾ ಹೋಗಿ. ಏನೇ ಬರೆದ್ರೂ ಆಲ್ರೆಡಿ ಈ ಬ್ರಹ್ಮಾಂಡ ನನಗೆ ಅದನ್ನು ಕೊಟ್ಟಿದೆ ಅಂದ್ಕೊಂಡೇ ಬರೀರಿ, ಖಂಡಿತ ಅದು ಪ್ರೂವ್ ಆಗತ್ತೆ. ಸೊ ಅರ್ಥ ಆಗಿದೆ ಅನ್ಕೋತೀನಿ. ಫುಲ್ ವಿಡಿಯೋ ಡೀಟೇಲ್ ಆಗಿ ನೋಡಿದರೆ ಖಂಡಿತ ಅರ್ಥ ಆಗಿರುತ್ತೆ. ಸೊ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.